ನಮಸ್ತೆ, ಇದು YK Laboratories ಕಡೆಯಿಂದ ಇಲ್ಲಿ ಚಿಮ್ಲಾಪುರ ತಾಲೂಕು ಊರಲ್ಲಿ ಬಂದಿದ್ದೀನಿ. ಇದು ನಮ್ಮ ರೈತರ ಹೊಲ. ನೋಡಬಹುದು ಯಾವ ತರ ಇದೆ ಅಂತ ಬೆಳೆಗಳು.
ನಿಧಾನ
ಇದು ಬಂದು ಐವತ್ತೈದು ದಿನ ಬೆಳೆ ಇದೆ ಕ್ರಾಪ್. ಐವತ್ತರಿಂದ ಐವತ್ತರಿಂದ ಅರವತ್ತು ದಿನ ಬೆಳೆ ಇದೆ ಇದು. ನೀವು ನೋಡಬಹುದು ಯಾವ ತರ ಕಾಪ್ ಇದೆ, ಯಾವ ತರ ಇಲ್ಲ ಅಂತ. ನೋಡೋಣ, ರೈತರನ್ನ ಮಾತಾಡ್ಸೋಣ ಯಾವ ರೀತಿ ಇದೆ ಅಂತ ಅವ್ರನ್ನ ಸ್ವಲ್ಪ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇದು ಯಾವ ಊರು?
ಇವು ಚಿಮ್ಲಾಪುರ ಸರ್,
ಚಿಮ್ಲಾಪುರ. ತಾಲೂಕು, ಜಿಲ್ಲಾ?
ಮಾನ್ವಿ ಸರ್, ರಾಯಚೂರು.
ಹ್ಮ್ ಹ್ಮ್ ಫಸ್ಟ್ ಸ್ಪ್ರೇ ಯಾವ್ದು ಮಾಡಿದ್ರಿ?
ಇದು ರೊಟೆಕ್ಸ್ ಆಕ್ಸಿವೇಜ್ ರೀ.
ರುಟೆಕ್ಸ್ ಆಕ್ಸಿವೆಜ್.
ಹೌದು ರೀ.
ಹಾಂ, ಹೆಂಗ್ ಅನಿಸಿದೆ ನಿಮ್ಗೆ ಬೆಳೆ?
ಪರವಾಗಿಲ್ಲ ರೀ, ಬೆಳೆ ಪರವಾಗಿಲ್ಲ, ಬೇಸ ಐತೆ ರೀ.
ಹ್ಮ್ ಸೆಕೆಂಡ್ ಸ್ಪ್ರೇ
ಸೆಕೆಂಡ್ ಸ್ಪ್ರೇ ಇದು ಆಕ್ಸಿವೇಜು ಆಯ್ಸು ಆಯ್ಸು ಮಾಡಿದ್ವಿ ರೀ.
ಆಕ್ಸಿವೆಜ್ ಆಯುಷ್. ಹಾಂ ರೀ, ಹೆಂಗ್ ಅನಿಸ್ತದ ಬೆಳೆ?
ಅದು ಪರವಾಗಿಲ್ಲ, ಹೊಡೆದಂಗೆಲ್ಲ ಗ್ರೋತ್ ಬಂದದ ರೀ.
ಗ್ರೋತ್ ಬಂದದ, ಫಲ ಹೆಂಗದ?
ಗ್ರೋತ್ ಬಂದದ ರೀ, ಚಿಗುರು ಗ್ರೋತ್ ಫಲ ಬಂದೈತೆ. ಏನು ಬಿಟ್ಟಾಕವಲ್ರಿ, ಬೇಸೈತೆ.
ಹಾಂ ರೀ. ಹ್ಮ್
ಅವತ್ತು ಹೊಡೆದಂಗೆಲ್ಲ ರಿಸಲ್ಟ್ ತೋರಿಸ್ತದ್ರಿ.
ಹಾಂ, ಕರೆ ಜಗಿ ಬಿಳೆ ಜಗಿ ಏನಾದ್ರು?
ರಿಸಲ್ಟ್ ಏ ಜಿಗಿ ಗಿಗಿ ಏನಿಲ್ಲ, ದಾಮೆ ಇಲ್ಲ, ಕಂಟ್ರೋಲ್ ಹುಳ ಇಲ್ಲ,
ಏನಿಲ್ಲ ಏನಿಲ್ಲ,
ಹಾಂ ರೀ.
ಹುಳ ಅಂತ ಕಾಣವಲ್ದು.
ಹ್ಮ್ ಹಾಂ ಹಾಂ third spray?
ಆಗ್ಯದ ನೋಡ್ರಿ. ಮತ್ತೆ ಇಷ್ಟ ಆಗ್ಯದ ನೋಡ್ರಿ. Third spray Y K star
ಹಾಂ, ಆರೋಗ್ಯ.
ಆರೋಗ್ಯ
ಆರೋಗ್ಯ ರೀ.
ಹಾಂ ಹಾಂ,
ಇವೆರಡು ಹೊಡ್ದು ನೋಡ್ರಿ.
ಇವೆರಡು ಹೊಡೆದ್ರಿ.
ಹಾ, ಎರಡು ಹೊಡ್ದು.
ಈಗ ಹೆಂಗ ಅನ್ಸದ್ರಿ ಈಗ ಬೆಳೆ?
ಈಗ ಬೆಳೆ ಬರೋಲ್ರಿ, ಬೇಸ್ ಕಾಣ್ತದ್ರಿ ಅದು.
ಹಾಂ
ಮಸ್ತ್ ಐತ್ರಿ. ಹೈಟ್ ಗಿಟ್ ಬರ್ಕತ್ತದ, ಸ್ಟಾಪ್ ಏನಿಲ್ಲ, ಗ್ರೋತ್ ಇನ್ನ ಚಿಗುರು ಬರ್ತಾನೆ ಐತೆ.
ಹಾಂ ರೀ. ಹಾಂ ರೀ. ಹಾಂ ರೀ.
ಸ್ಟಾಪ್ ಎಲ್ಲಿ ಆಗಿಲ್ಲ, ಏನು ಅಂತ ತೊಂದ್ರೆ ಇಲ್ಲ ರೀ.
ಹಾಂ ರೀ. ಈಗ ಫಲ ಗಿಲ ಹೆಂಗ?
ನಮಗೇನು ಆ ಚಲೋ ಅನಿಸ್ತದ.
ಫಲ ಅನಿಸ್ತದ್ರಿ.
ಹಾಂ ರೀ.
ಹ್ಮ್
ಹ್ಮ್ ಎಲ್ಲಾ ರೈತರು ಹೊಡಿಬೋದು ನೋಡ್ರಿ ಇದನ್ನ.
ಎಲ್ಲ ರೈತರು ಹೊಡಿಬೋದು.
ಎಲ್ಲಾ ರೈತರು ಹೊಡಿಬೋದ್ರಿ.
ಹೊಡಿಬೋದು ಹೊಡಿಬೋದ್ರಿ. ಹಾ, ಚಲೋ ಚಲೋ
ಹ್ಮ್ ಹ್ಮ್
ನೋಡಿದ್ದೈತ್ರಿ,
ಚೆನ್ನಾಗಿ
ಈಗ ಇವ್ರು ನಮ್ ರೈತರು ಇನ್ನೂ ಇನ್ನೂ ಹೆಚ್ಚು ಇಲ್ಲಿದ್ದಾರೆ.
ಹೊಡೈತೆ. ಇದಾರೆ, ಹಾ ಬಂದಾರೆ ಬಂದಿದಾರೆ. ಹಾ.
ಈಗ ಹೆಂಗಂದ್ರೆ ಸೂರಜ್ ಅಣ್ಣವ್ರೆ, ಮಾದೇವಣ್ಣ, ನಿಮ್ದು ಹೆಂಗಿದೆ?
ಇಲ್ಲ, ನೋಡಿದ್ರೆ ಅಣ್ಣವ್ರು ನೋಡಿದ್ರೆ ಚೆನ್ನಾಗೈತೆ, ಯೂಸ್
ನಮ್ಮದು ಚೆನ್ನಾಗೈತೆ. ಹಾ, ಚೆನ್ನಾಗೈತೆ, ಯೂಸ್
ಹಾ
ಮಾಡ್ಬೋದಂತ
ಮಾಡ್ಬೋದಂತ ನಮ್ಮ ಅಭಿಪ್ರಾಯ.
ಹಾ, ಇಲ್ಲಿ
ಚೆನ್ನಾಗಿ ಆಗ್ತದೆ.
ಹಾ, ಚೆನ್ನಾಗಿ ಹಾ ಅಭಿಪ್ರಾಯ ನನ್ನ.
ಅಭಿಪ್ರಾಯ. ಈ ಭಾಗದಾಗ ಇಷ್ಟು ದಿನ ಮಳೆ ಇಲ್ಲ ಮತ್ತೆ.
ಆ ಮಳೆ ಇಲ್ಲ. ಈಗ ಇವ್ರು ತಂದು ಹೊಡೆದಾರ.
ಹಾ
ಈಗ ನನಗೇನ್ ಅನ್ಸದ, ಇವ್ರ ಹೊಲ ನೋಡಿ ನಾನು ತಂದು ಹೋಗಿ ಇಂಥ ಎಣ್ಣೆ ಯೂಸ್ ಮಾಡಮು ಹೊಡ್ಯಮು ಅಂತ ನನಗ ಅನಸ್ತದ, ನನ್ನ ಅಭಿಪ್ರಾಯ.
ಹಾ ಹಾ ನಿಮ್ಮ ಅಭಿಪ್ರಾಯ.
ಹೊಡಿಬೋದಂತ ಅನಸ್ತದ.
ಹಾ ಹಾ, ಅಲ್ಲ ಒಟ್ಟಿನಲ್ಲಿ ಚೆನ್ನಾಗಿದೆ ಅಲ್ಲ ಇಲ್ಲಿ
ಹಾ, ಚೆನ್ನಾಗಿ ಚೆನ್ನಾಗಿದೆ, ನೀವು
ಇಲ್ಲ, ಎಣ್ಣೆ ಹೊಡ್ಲಾರ್ದ ಮುಂಚೆ ಎಣ್ಣೆ ಹೊಡೆದ ಮೇಲೆ ಪರವಾಗಿಲ್ರಿ, ಚೆನ್ನಾಗ್
ನಿಮ್ಮ
ಪರವಾಗಿಲ್ಲ,
ಆದ, ಇಂಪ್ರೂವ್ ಆಗ್ಯದ.
ಪರವಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಮ್ ಹಾ, ಅದನ್ನೇ ಕೇಳೋದು ಈಗ, ಯಾಕಂದ್ರೆ ನಮ್ದು ರೊಕ್ಕ ಬಂಡವಾಳ ಹಾಕಿ
ಹಾ,
ಹೌದು ಹೌದು,
ತಂದು ಹೊಡೆದಿರ್ತೀರಿ, ಅದರಿಂದ ನಿಮ್ಗೆ ಪ್ರತಿಫಲ ಕೊಡ್ಬೇಕು, ನಷ್ಟ ಕೊಡಬಾರ್ದು.
ಹೌದ್ರಿ. ಇದು ಇದು ರೊಕ್ಕ ಹೋದ್ರ ಚಿಂತೆ ಇಲ್ಲ, ಬೆಳೆ ಮಾತ್ರ ಚೆನ್ನಾಗಿ ಬಂದಿದೆ ರೀ.
ಚೆನ್ನಾಗಿ
ಹಾ ಹ್ಮ್ ಈ ವರ್ಷ
ಹಾ, ಚೆನ್ನಾಗಿ ಬಂದಿದೆ.
ಪರವಾಗಿಲ್ರಿ.
ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ನೈಂಟಿ ಪರ್ಸೆಂಟ್ ರೈತರು ನಮ್ ಜೊತೆ ಇದ್ದಾರೆ
ಹಾ,
ಹೌದು, ಇದೆ ಇದೆ ಇದೆ.
YK Laboratories ಅಲ್ಲಿ.
ಹೌದು.
ಹ್ಮ್.
ಇನ್ನಾದ್ರೂ YK Laboratories ಬಗ್ಗೆ ಪ್ರಾಡಕ್ಟ್ ಬಗ್ಗೆ ಯಾರಿಗಾದ್ರೂ ಇನ್ನು ಹೆಚ್ಚಿನ ಮಾಹಿತಿ ಕೇಳ್ಬೇಕಾದ್ರೆ?
ಇನ್ನ ನೋಡ್ರಿ, ನಾವು ಬಂದು ಇವ್ರೆಲ್ಲ ನೋಡಿವಿ, ನಮಗನ ಹೊಡಿಬೇಕಂತ ಆಸಕ್ತಿ ಆದ.
ಹಾ ರೀ. ಹಾ ರೀ.
ನಮ್ಮ ಹೊಲ ನೋಡಿ ಇನ್ನೊಬ್ರು ಅಲ್ಲಿ ಸುತ್ತಮುತ್ತದವ್ರು ಬಂದು ಹೊಡಿಬೋದು.
ಹಾ, ಹೊಡಿಬೋದ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ನನಗಂತ ಹೊಡಿಬೋದು ಅನಸ್ತದ ಈ ಹೊಲ ನೋಡಿ.
ಈ ಹೊಲ ನೋಡಿ ಹೊಡಿಸ್ಬೋದು.
ಹಾ, ಹೊಡಿ ಹೊಡಿಬೋದು ಅನಸ್ತದ.
ಈಗ ಫಲ ಹೆಂಗ ತೋರ್ಸ್ರಿ ನೀವೇನ.
ಏ ಫಲ ಗಿಲ ಚಲೋ ಅದ ಬಿಡ್ರಿ,
ಹಾ
ಹೂವು ಉಟ್ಕೊಂಡೈತ್ರಿ
ಚಲೋ ಬಂದದ. ಹೂವ ಮಗ್ಗೆ ಕಾಯಿ ಒಳಗ ಸಣ್ಣ ಸಣ್ಣ ಕಾಯಿ ಆಗ್ಯಾವ.
ಇನ್ನ ಈಗ ಇನ್ನ.
ಹಾ ರೀ.
ಹಾ, ಈಗ ಎಲ್ಲ ಸಣ್ಣ ಸಣ್ಣ ಕಾಯಿ ಆಗ್ಯಾವ.
ಹಾ
ಇನ್ನ ಮೊನ್ನೆ ಮೊನ್ನೆ ದಿವ್ಸನ ಆಗಿಲ್ರಿ, ನೀವು ಕೊಟ್ಟ ಹತ್ತು ದಿನ ಆಯ್ತ್ರಿ.
ಮತ್ ಹಾ, ಇನ್ನ ಬೆಳೆ ಬೆಳವಣಿಗೆ ಅದ್ರಿ, ಗಿಡ ಮಾತ್ರ ಬೆಳವಣಿಗೆ ಅದ.
ಹಾ ಹಾ ಗಿಡ ಬೆಳವಣಿಗೆ ಅದು ಇನ್ನು ಇದು ಇಷ್ಟುವರೆಗೆ ಇದೆ.
ಹಾ, ಚಲೋ ಅದ್ರಿ. ಏ ಬೆಳಿಬೋದ್ರಿ, ಇನ್ನ ಇದು ಎಷ್ಟು ಬೆಳಿತದ ಅಂತ ಹೇಳಕ್ ಆಗಲ್ಲ, ಈಗ ಇಷ್ಟ ಅದ. ಹಾ, ಎರಡ್ ಈಗ ಮಾಮೂಲಿ ಒಂದು ಎರಡು ತಿಂಗಳ ಬೆಳೆ ಇರ್ಬೋದು, ಎರಡು ಎರಡೂವರೆ ತಿಂಗಳು ಇರ್ಬೋದು ಬೇರೆ.
ಇನ್ನ ವಾತಾವರಣ ಮಳೆ ಗಿಡ ಇನ್ನ ಚೆನ್ನಾಗಿತ್ತಂದ್ರ ಅರವತ್ತು ದಿನ.
ಹಾ, ಅರವತ್ತು ದಿನ.
ಹ್ಮ್ ಹಾ
ಹಾ, ಇನ್ನ ಇದು ಮಿನಿಮಮ್ ಕಾಯೆಲ್ಲ ದಪ್ಪ ಆಗ್ಬೇಕಂದ್ರೆ ಒಂದು ನೂರು ದಿನ ಬೇಕಾದ.
ಹಾ
ನೂರು ದಿನ ಅಟ್ಟಿಗೆ ಮನುಷ್ಯ ಕಾಣೋದಿಲ್ಲ ರೀ, ಕಾಣೋದಿಲ್ಲ ನಮ್ಗ ಅನಸ್ತದ.
ಕಾಣೋದಿಲ್ಲ. ಹ್ಮ್ ಹಾ
ಅಲ್ಲ, ಇನ್ನ ದಿವ್ಸನ ಇನ್ನ ಐತ್ರಿ, ಮತ್ತೆ
ಹಾ, ಐತಿ.
ಹಾ
ಆರಾಮನ್ನ ಬೆಳೆದ ಬೆಳವಣಿಗೆ ಐತೆ ಅಂತ
ಹಾ,
ಬೆಳವಣಿಗೆ ಐತೆ.
ಐತಿ,
ಅಲ್ಲಿ ಚೆನ್ನಾಗೈತೆ,
ಒಟ್ಟಿನಲ್ಲಿ ಚೆನ್ನಾಗಿದೆ ಬೆಳೆ.
ಚೆನ್ನಾಗಿದೆ ರೀ, ಚೆನ್ನಾಗಿದೆ.
ಪರವಾಗಿಲ್ರಿ.
ನಮ್ಮ ಯಜಮಾನ ಸ್ವಲ್ಪ ಕೇಳ್ರಿ.
ಯಜಮಾನ್ರೆ, ನಿಮ್ಗೆ ಹೆಂಗ್ರಿ ನಿಮ್ಮ ಅನುಭವ ಪ್ರಕಾರ? ಕರೆ ನಿಮ್ದನ್ನು ಹೇಳ್ಬೇಕು, ನಿಮ್ಮ ಅನುಭವ, ನೀವು ವಯಸ್ಸಿನ ದೊಡ್ಡವರು.
ಅವ್ರು ಮಾತಾಡ್ಸ ಮಾತಾಡ್ಸ
ಏ ಎಲ್ಲ
ಹಾ
ಮಾತಾಡ್ಸ.
ಎಲ್ಲ ಪರವಾಗಿಲ್ರಿ, ಎಲ್ಲ ಚೆನ್ನಾಗಿ ಅದ. ಏನಪ್ಪ
ಹಾ ರೀ.
ಕಾಯಿ ಪಾಯಿ ಬಿಡ್
ಬೆಳೆ ಕಾಯಿ ಪಾಯಿ ದಪ್ಪ ಆಗ್ಯಾವ, ಎಲ್ಲ ರೆಡಿ ಅದ ಅಂತೆ.
ಹಾ ರೀ. ಹಾ ರೀ.
ನಾವು ಬಂದು ಹೊಡಿಬೋದು.
ನಾವು ಎಲ್ಲ ಯೂಸ್ ಮಾಡಬೇಕು
ಯೂಸ್ ಮಾಡ್ಬೋದ್ರಿ.
ಹಾ ರೀ.
ಎಣ್ಣೆ, ಪರವಾಗಿಲ್ಲ.
ಪರವಾಗಿಲ್ಲ ಅಲ್ರಿ.
ಹ್ಞೂ.
ಸರಿ, ಎಲ್ಲರ ಧನ್ಯವಾದಗಳು.
ಧನ್ಯವಾದ.